ಸ್ವಾಗತ ನಾನು ಅಮಿನ್ ಶೇಖ್ ಎಲ್ಲರಿಗೂ ನಮಸ್ಕಾರ ನಾನು ಲಕ್ಷ್ಮಣ್ ನಿಂಬರ್ಗಿ ಎಸ್ ಪಿ ವಿಜಯಪುರ ಮಾತಾಡ್ತಾ ಇರೋದು ಪ್ರತಿ ವರ್ಷದಂತೆ ಈ ವರ್ಷವನ್ನೂ ಕೂಡ ಕರ್ನಾಟಕ ರಾಜ್ಯ ಪೊಲೀಸ್ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಅನ್ನುವಂಥ ಥೀಮ್ ಅಡಿಯಲ್ಲಿ ಬರುವಂತ ಮಾರ್ಚ್ ಒಂಬತ್ತನೇ ತಾರೀಕಿನಂದು ಐದು ಕಿಲೋಮೀಟರ್ ಮ್ಯಾರಾಥನವನ್ನು ಏರ್ಪಡಿಸಲಾಗಿದೆ ಈ ಮ್ಯಾರಾಥನದ ಥೀಮು ಡ್ರಗ್ ಫ್ರೀ ಕರ್ನಾಟಕ ಮತ್ತೆ ಫಿಟ್ನೆಸ್ ಫಾರ್ ಆಲ್ ಅನ್ನುವಂಥ ಧ್ಯೇಯ ವಾಕ್ಯದ ಅಡಿಯಲ್ಲಿ ನಾವು ಈ ಮ್ಯಾರಥನ್ ಅನ್ನ ಎರಡನೇ ಬಾರಿಗೆ ವಿಜಯಪುರ ಜಿಲ್ಲೆಯಲ್ಲಿ ಆಯೋಜಿಸ್ತಾ ಇರ್ತೀವಿ ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ದಿನ ಬೆಳಗ್ಗೆ ಆರು ಮೂವತ್ತು ಗಂಟೆಗೆ ಈ ಮ್ಯಾರಾಥಾನ್ ಓಟವು ವಿಜಯಪುರ ಜಿಲ್ಲೆಯ ಜಗತ್ಪ್ರಸಿದ್ಧವಾದಂತಹ ಗೋಲ್ ಗುಂಬಜ್ ಆವರಣದಿಂದ ಪ್ರಾರಂಭವಾಗಿ ಜಿಲ್ಲಾ ಕ್ರೀಡಾಂಗಣ ಬಸವೇಶ್ವರ ವೃತ್ತ ಗಾಂಧಿ ಚೌಕ ಶಿವಾಜಿ ಸರ್ಕಲ್ಲು ದೆನ್ ವಾಟರ್ ಟ್ಯಾಂಕು ಸೊಲಾಪುರ್ ರಸ್ತೆ ಮಾರ್ಗವಾಗಿ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ಅಂತ್ಯಗೊಳ್ಳಲಿದೆ ಈ ಮ್ಯಾರಥಾನದಲ್ಲಿ ಭಾಗವಹಿಸುವಂತಹ ಎಲ್ಲ ಜನರಿಗೂ ವಿವಿಧ ವಿಭಾಗಗಳಲ್ಲಿ ಪ್ರಥಮ ದ್ವಿತೀಯ ತೃತೀಯ ಬಹುಮಾನಗಳನ್ನು ಕೊಡಲಾಗುವುದು ಅಷ್ಟೇ ಅಲ್ಲದೆ ಮ್ಯಾರಥಾನದಲ್ಲಿ ಭಾಗವಹಿಸುವವರಿಗೆ ಟಿ ಶರ್ಟ್ ಮತ್ತು ಕ್ಯಾಪ್ಗಳನ್ನು ಕೂಡ ಕೊಡಲಾಗುತ್ತದೆ ಈ ಕೆಳಕಂಡಂಥ ನಂಬರ್ಸ್ಗಳಿಗೆ ತಾವು ಫೋನ್ ಮಾಡಿ ವಾಟ್ಸಪ್ ಮುಖಾಂತರ ತಮ್ಮ ರಿಜಿಸ್ಟ್ರೇಷನ್ಸ್ಗಳನ್ನು ಕನ್ಫರ್ಮ್ ಮಾಡಬಹುದು ದಿನಾಂಕ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲವರೆಗೂ ಕೂಡ ರಿಜಿಸ್ಟ್ರೇಷನ್ನು ಓಪನ್ ಇರುತ್ತದೆ ಆದ್ದರಿಂದ ವಿಜಯಪುರ ಜಿಲ್ಲೆಯಲ್ಲಿ ವಿಜಯಪುರ ಪೊಲೀಸ್ನವರು ಸಾರ್ವಜನಿಕರಿಗೋಸ್ಕರ ಸೊ ಕಂಡಕ್ಟ್ ಮಾಡ್ತಾ ಇರುವಂತಹ ಈ ದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಈ ಮ್ಯಾರಥಾನ್ ಅನ್ನ ಯಶಸ್ವಿಗೊಳಿಸಬೇಕೆಂದು ತಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ ಎಲ್ಲರಿಗೂ ಧನ್ಯವಾದಗಳು ನಮಸ್ಕಾರ ಕರ್ನಾಟಕ ಗೆ ಸ್ವಾಗತ ನನ್ನ ಹೆಸರು ಅರುಣ್ ಕುಮಾರ್ ನನ್ನ ಹೆಸರು ತೇಜಸ್ವಿನಿ ಕರ್ನಾಟಕದ ಎಲ್ಲಾ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ ಥ್ಯಾಂಕ್ ಯು